ಕಲ್ಯಾಣ ಕರ್ನಾಟಕ ಉತ್ಸವ ಮತ್ತು ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಇವತ್ತು ಒಂದೇ ದಿನ ಎರಡು ಉತ್ಸವಗಳು ಬಂದವು. ನಮಗೆಲ್ಲರಿಗೂ ಗೊತ್ತಿರುವಂತೆ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವತಂತ್ರ ಆಯಿತು. ಆದರೂ ಕೂಡ ನಮ್ಮ ಭಾಗಕ್ಕೆ ಸ್ವತಂತ್ರ ಸಿಕ್ಕಿದ್ದಿಲ್ಲ. ನಮ್ಮ ಭಾಗ ಹಿಂದಕ್ಕೆ ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ರು. ಈಗ ಕಲ್ಯಾಣ ಕರ್ನಾಟಕ ಅಂತ ಅದನ್ನು ನಾವು ಮರುನಾಮಕರಣ ಮಾಡೀವಿ. ಎಲ್ಲಷ್ಟು ನಮಗೆ ತಿಳಿದ್ರಂಗೆ ಅವಾಗ ದೇಶೀಯ ಸಂಸ್ಥಾನಗಳು ಇದು 552 ದೇಶೀಯ ಸಂಸ್ಥಾನಗಳು. ಅದರಲ್ಲಿ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥದ್ದು, ಹೈದರಾಬಾದ್ ಇದನ್ನು ಕೂಡ ಒಂದು ದೇಶೀಯ ಸಂಸ್ಥಾನ ಆಗಿತ್ತು. 552 ದೇಶೀಯ ಸಂಸ್ಥಾನಗಳ ಪೈಕಿ ಸ್ವತಂತ್ರ ಆದಾಗ 549 ದೇಶೀಯ ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರಿದವು. ಆದ್ರೆ ಮೂರು ಸಂಸ್ಥಾನಗಳು ಭಾರತಕ್ಕೆ ನಾವು ಬರೋದಿಲ್ಲ, ನಾವು ಸ್ವತಂತ್ರವಾಗಿಯೇ ಇರ್ತೀವಿ, ಸ್ವತಂತ್ರ ರಾಷ್ಟ್ರ ಅಂತ ಘೋಷಣೆ ಮಾಡ್ತೀವಂತ ಘೋಷಣೆ ಮಾಡಿಕೊಂಡವು. ಯಾವ್ಯಾವ ಸಂಸ್ಥಾನಗಳಪ್ಪ ಅಂದ್ರೆ ಜಮ್ಮು ಕಾಶ್ಮೀರ, ಗುಜರಾತಿನ ಜುನಾಗಢ ಮತ್ತು ನಮ್ಮ ಹೈದರಾಬಾದ್, ಈಗಿರ್ತಕ್ಕಂಥ ಹೈದರಾಬಾದ್ ನಿಜಾಮ್ ಅವರು ಆಳ್ತಿದ್ರು ಅವಾಗ. ಸೊ ಇವು ಮೂರು ಏನಪ್ಪ ಅಂತಂದ್ರೆ ಸ್ವತಂತ್ರವಾಗಿರ್ತೀವಿ ಅಂತೇಳಿ ಘೋಷಣೆ ಮಾಡಿದವು. ಉಳ್ಕಿದ ಎಲ್ಲ 549 ದೇಶೀಯ ಸಂಸ್ಥಾನಗಳು ಭಾರತ ಒಕ್ಕೂಟದಾಗ ವಿಲೀನ ಆಯಿತು.
ಕೈ ಅಳ್ಳಾಡ್ಸಾರಂಗೆ ಮಾಡೋದು.
ಏನಾಯ್ತು ಲಾಸ್ಟಿಗೆ? ಕಾಶ್ಮೀರಕ್ಕೆ ಏನಪ್ಪ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಾಗ ಕಾಶ್ಮೀರದ ರಾಜ ಹರಿ ಸಿಂಗ್ಗೆ ಕೆಲವೊಂದು ವಿಶೇಷ ಸ್ಥಾನಮಾನ ಕೊಟ್ಟರು. 370 ಅಂತ ಏನು ಹೇಳ್ತೀವಲ್ಲ, 370 ಸ್ಥಾನಮಾನವನ್ನು ಕೊಟ್ಟು ಕಾಶ್ಮೀರವನ್ನು ತಗೊಂಡ್ರು ಭಾರತದ ತೆಕ್ಕೆಗೆ. ಆಮೇಲೆ ಜುನಾಗಢದಾಗ ಏನಾಯ್ತಪ್ಪ ಅಂದ್ರೆ ಜನರೇ ದಂಗೆ ಎದ್ರು. ಆ ರಾಜ, ಜುನಾಗಢದ ರಾಜ ಏನಪ್ಪ ಅಂದ್ರೆ ಪಾಕಿಸ್ತಾನದ ಜೊತೆಗೆ ಸಂಬಂಧ ಹೊಂದಿದ್ದ, ಸ್ವಲ್ಪ ಇಂಟರ್ನಲ್ ಅವ್ರ ಜೊತೆಗೆ ಏನಪ್ಪ ಅಂತಂದ್ರೆ ಒಡಂಬಡಿಕೆಗಳಿತ್ತು. ಜನ ಭಾರತಕ್ಕೆ ಸೇರ್ಬೇಕಂತ ಆಸೆ ಇಲ್ಲಿ ಗುಜರಾತ್ದಾಗ. ಅಲ್ಲಿರೋ ರಾಜ ಓಡಿಸೇ ಬಿಟ್ರು ಅವ್ರು. ಹೊಡೆದು ದಾಳಿ ಮಾಡಿ ಆ ರಾಜನೇ ಓಡಿ ಹೋಗ್ಬಿಟ್ಟ. ಜುನಾಗಢನೂ ಸೇರಿಕೆ ಆಯಿತು. ಇನ್ನು ಕೊನೆಯದಾಗಿ ಉಳಿದಿದ್ದು ನಮ್ಮ ಹೈದರಾಬಾದ್ ಸಂಸ್ಥಾನ. ನಮ್ಮಲ್ಲಿ ನಿಜಾಮ್ ಉಸ್ಮಾನ್ ಅಲಿ ಅಂತ ಆ ನಿಜಾಮನ ಹೆಸರು. ಅವ್ರು ಏನಪ್ಪ ಅಂತಂತಂದ್ರೆ ಬಹಳಷ್ಟು ಎಷ್ಟೇ ಮಾಡಿದ್ರು ಒಪ್ಪಲಿಲ್ಲ. ಬಹಳಷ್ಟು ಏನಪ್ಪ ಅಂದ್ರೆ ತಕರಾರು ಎತ್ತಿದ್ರು. ನಾವು ಸ್ವತಂತ್ರ ರಾಷ್ಟ್ರವಾಗಿ ಇರ್ತೀವಿ, ಇದು ಒಂದೇ ಉಳಿದಿತ್ತು, ಎಲ್ಲ ಆಗಿದ್ವು, ನಾವು ಸ್ವತಂತ್ರವಾಗಿ ಇರ್ತೀವಿ ಅಂತೇಳಿ ಏನಪ್ಪ ಅಂತಂದ್ರೆ ತಕರಾರು ಎತ್ತಿದ್ರು. ಸುಮ್ಮನೆ ಇರಲಿಲ್ಲ ಯಾರು. ಇಲ್ಲಿ ನಮ್ಮ ಜನಗಳನ್ನು ಕೂಡ ಭಾರತ, ಎಲ್ಲರೂ ಭಾರತಕ್ಕೆ ಸೇರ್ಯಾರ, ನಾವು ಕೂಡ ಭಾರತದ ಸಂಯುಕ್ತಕ್ಕೆ ಸೇರೋಣ, ನಮ್ಮದೇನು ಸ್ವತಂತ್ರ ರಾಷ್ಟ್ರ ಬೇಡ ಅಂತ ಇವ್ರದ್ದು. ಆದರೆ ಇವರು ಪಾಕಿಸ್ತಾನ ಮತ್ತು ಚೀನಾದ ಒಂದು ಕುತಂತ್ರದಿಂದ ನಾವು ಸ್ವತಂತ್ರ ಆಗಿರ್ತೀವಿ ಅಂತೇಳಿ ಅವ್ರಿಗೆ ಒಂದು ಸಪೋರ್ಟ್ ಇತ್ತು, ಯುನೈಟೆಡ್ ಸ್ಟೇಟ್ದನು, ಬ್ರಿಟನ್ದನು ಕೂಡ. ಹಿಂಗಾಗಿ ನಿಜಾಮ್ ಏನು ಮಾಡಿದ, ತನ್ನಲ್ಲಿರ್ತಕ್ಕಂಥ ಶಸ್ತ್ರಪಡೆ ಮತ್ತು ಅವರಲ್ಲಿರ್ತಕ್ಕಂಥ ಕೆಲವೊಂದು ಬಂದೂಕುಗಳು ಮತ್ತು ಸ್ವಲ್ಪ ನಿಧಿಯಿಂದ ಏನು ಮಾಡಿದ್ರೆ, ನಾನೇ ರಾಜ ಅಂತೇಳಿ ಸ್ವತಂತ್ರವಾಗಿ ಘೋಷಣೆ ಮಾಡ್ಕೊಂಡ. ಯಾರು ಸ್ವತಂತ್ರಕ್ಕಾಗಿ ನಮ್ಮ ಹೈದರಾಬಾದ್ ಕರ್ನಾಟಕನು ಕೂಡ ಭಾರತ ದೇಶದಲ್ಲಿ ಸೇರ್ಸಮಂತೇಳಿ ಹೋರಾಟ ಮಾಡ್ತಿದ್ರು, ಅವರಿಗೆಲ್ಲ ದಮನ ಮಾಡ್ತಿದ್ದ, ಅಂದ್ರೆ ಒಡೆಯೋದು, ಸಾಯಿಸೋದು. ಅದಕ್ಕಾಗಿ ಒಂದು ರಜಾಕಾರರು ಅಂತಕ್ಕಂಥ ಒಂದು ಭಯೋತ್ಪಾದಕರ ಗುಂಪನ್ನೇ ರೆಡಿ ಮಾಡಿದ. ಕಾಸಿಂ ರಜ್ವಿ ಆತನ ಹೆಸರು.
ಏನು ಉಸ್ಮಾನ್ ಅಲಿ ಈ ಮಹಾರಾಷ್ಟ್ರದಲ್ಲಿ ಒಬ್ಬ ವಕೀಲಿದ್ದ, ಕಾಸಿಂ ರಜ್ವಿ ಅಂತೇಳಿ, ಆತನನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಆಡಳಿತ ಮುಖ್ಯಸ್ಥನನ್ನಾಗಿ ಮಾಡ್ತಾನೆ, ಮಂತ್ರಿ ಇದ್ದಂಗೆ. ಇಡೀ ಎಲ್ಲ ನಮ್ಮ ಸೇನಾಧಿಕಾರಿಗಳನ್ನ ನೀನೇ ನೋಡ್ಕೋಬೇಕು, ಯಾರು ನಮ್ಮ ಹೈದರಾಬಾದ್ ಕರ್ನಾಟಕವನ್ನು ಭಾರತಕ್ಕೆ ಸೇರಿಸ್ಬೇಕಂತಾರಲ್ಲ ಅವ್ರಿಗೆ ಹೊಡಿಬೇಕು, ಒಟ್ಟ ಹೆಂಗನ ಮಾಡಿ ಆ ಗುಂಪನ್ನ ಚದುರಿಸ್ಬೇಕಂತಕ್ಕಂಥ ಆಡಳಿತವನ್ನ ಕಾಸಿಂ ರಜ್ವಿಗೆ ಕೊಡ್ತಾನ. ಆ ರಜ್ವಿ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಕೈ ಕೆಳಗಿರ್ತಕ್ಕಂಥ ಸೈನಿಕರು ಆರ್ಡರ್ ಮಾಡಿಬಿಡ್ತಾನೆ. ಯಾರೇ ಆತನ ಒಂದೇ ಧ್ಯೇಯ, ಮಾರೋ ಕಾಟೋ ಬಾಟೋ, ಹೊಡೀರಿ, ಸುಲಿಗೆ ಮಾಡ್ರಿ, ಅದನ್ನ ನಮ್ಮವರಿಗೆ ಅನ್ಸರಿ ಅಂತ. ಹಿಂಗಾಗಿ ರಜಾಕಾರರು ಅಂತಕ್ಕಂಥ ಒಂದು ಭಯೋತ್ಪಾದಕರ ಏನಪ್ಪ ಅಂದ್ರೆ ಗುಂಪು ರಚನೆ ಆಗ್ತದ. ಅವ್ರು ಏನಿಲ್ಲ, ಅವ್ರ ಕೆಲಸನೇ ಒಡೆಯೋದು ಬಡಿಯೋದು ಕಡೆಯೋದು. ಯಾರು ಹೈದರಾಬಾದನ್ನ ಭಾರತಕ್ಕೆ ವಿಲೀನಗೊಳಿಸ್ಬೇಕಂತ ಹೋರಾಟ ಮಾಡ್ತಾರೋ ಅವ್ರಿಗೆಲ್ಲ ಒಡೆಯೋದು, ಹೊಲಗಳಿಗೆ ಹೋಗೋದು, ಬೆಳೆಗಳನ್ನ ಹಾನಿ ಮಾಡೋದು, ಅತ್ಯಾಚಾರ ಮಾಡೋದು, ಅನಾಚಾರ ಮಾಡೋದು, ಬರೀ ಇದೇ ಕೆಲಸ ಅವ್ರದ್ದು. ಜನರನ್ನ ಲೂಟಿ ಮಾಡೋದು, ಈಗೇನು ಭಯೋತ್ಪಾದನೆ ಅಂತ ಕರಿತೀವಲ್ಲ, ಅವಾಗೇ ಇತ್ತವ ನಮ್ಮಲ್ಲಿ ಹೈದರಾಬಾದ್ ಸಂಸ್ಥಾನದಾಗ. ಅಂತ ಒಂದು ಬಂಡ್ ರಾಜ ಯಾರಪ್ಪ ಅಂದ್ರೆ ನಮ್ಮ ಉಸ್ಮಾನ್ ಅಲಿ, ಈಗಿನ ಏನು ಅವಾಗಿನ ನಿಜಾಮ. ಸೊ ಜನರು ಭಾಳಷ್ಟು ರೋಷ ಹೋಗ್ಬಿಟ್ಟಿದ್ರು, ಏನಿದು ಹಿಂಗಾಗ್ಲಕತ್ತಲ್ಲ ಅಂತ. 1948 ಸೆಪ್ಟೆಂಬರ್ 17ರವರೆಗೂ ತನಕ ಹೋರಾಟ ಮಾಡಿದರು. ಯಾರ್ಯಾರು ಹೋರಾಟ ಮಾಡ್ತಾರೆ ಅವರಿಗೆಲ್ಲ ಹೊಡೆಯೋದು, ಅವ್ರನ್ನ ಕೊಲೆ ಮಾಡೋದು, ಅವ್ರನ್ನ ಸುಲಿಗೆ ಮಾಡೋದು, ಬರೀ ಇದೇ ಕೆಲಸ. ರಜಾಕಾರ ಅದಂದ್ರೆ ಅದೊಂದು ಗುಂಪು, ರಾಜನ ಗುಂಪೇ. ಯಾರು ರಾಜನ ವಿರುದ್ಧ ದಂಗೆ ಎದ್ದೇಳ್ತಾರೆ ಅವ್ರನ್ನ ಹೊಡೆಯೋದು, ಅವ್ರದ್ದೆಲ್ಲ ಆಸ್ತಿಯನ್ನು ಮುಟ್ಗೋಲು ಹಾಕ್ಯಂಡು ರಾಜಕ್ಕೆ ತಂದು ಕೊಡೋದು, ಬರೀ ಇದೇ ಕೆಲಸ. ಪೂರ್ತಿ ಎಲ್ಲ ಜನಗಳು ದಂಗೆ ಎದ್ರು. ಇವ್ರ ಬಳಿ ಪಿಸ್ತೂಲ್ಗಳು, ಅವ್ರ ಬಳಿ ಏನಂತೀವಿ ಕುಡುಗೋಲು, ಏನಂತೀವಿ ಏನು ಹೊಲಕ್ಕೆ ಬಳಕೆ ಮಾಡ್ತಾರಲ್ಲ ಅಂತ ಆಯುಧಗಳನ್ನು ತೊಗೊಂಡು ಹೋರಾಟ ಮಾಡ್ತಿದ್ರು. ಲಾಸ್ಟಿಗೆ ನಿಜಾಮ ಅದಕ್ಕೂ ಬ್ರೇಕ್ ಹಾಕಿದ. ಅಲ್ಲಿರ್ತಕ್ಕಂಥ ಪೊಲೀಸರಿಗೆ ಹೇಳಿದ, ಯಾರ ಬಳಿ ಏನಂತೀವಿ ಕುಡುಗೋಲು ಇವೆಲ್ಲ ಅವಲ್ಲ, ಅವನು ಕೂಡ ಮುಟ್ಟುಗೋಲು ಹಾಕಿರಿ, ಅವ್ರನ್ನೆಲ್ಲ ನಮ್ಮ ರಜಾಕಾರರಿಗೆ ಕೊಡ್ರಿ ಅಂತ. ಅಂದ್ರೆ ಒಟ್ಟ ನನ್ನ ಎದುರಿಗೆ ಯಾರು ಹೋರಾಟ ಮಾಡೋರು ಇರಬಾರ್ದು ಹೈದರಾಬಾದ್ ಸಂಸ್ಥಾನದಾಗ ಅಂತೇಳಿ ಪೊಲೀಸರು ಅವನ ಕಡೆಗೆ ಇದ್ರು. ಮತ್ತೆ ಅವಾಗ ರಾಜ ಅಲ್ಲ ಅವ. ಹಿಂಗಾಗಿ ಪೊಲೀಸರನ್ನು ಕೂಡ ರಜಾಕಾರರ ಜೊತೆಗೆ ಸೇರಿ ಜನರನ್ನ ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಭಾಳಷ್ಟು ಹಿಂಸೆ ಮಾಡಿದರು. ಆ ಟೈಮ್ದಾಗ ಭಾಳಷ್ಟು ಮಂದಿ ಹೋರಾಟ ಮಾಡಿದರು. ಸ್ವತಂತ್ರ ಸಿಕ್ಕದ ಆಲ್ರೆಡಿ ದೇಶಕ್ಕೆ, ಆದ್ರೆ ನಮ್ಮ ಸಂಸ್ಥಾನಕ್ಕೆ ಸಿಕ್ಕಿಲ್ಲ. ನೋಡ್ರಿ ಅಂತ ದೂರ ಅಂತ. 47 ಆಗಸ್ಟ್ 15ಕ್ಕೆ ಸ್ವತಂತ್ರ ಆಯಿತು. 551 ಸಂಸ್ಥಾನಗಳು ವಿಲೀನ ಆದವು, ನಮ್ಮದೊಂದು ಆಗೋವಲ್ತು. ಜನ ನಮ್ಮ ರಾಷ್ಟ್ರಕ್ಕೆ ಹೋಗೋಣ ಅಂತ ಎಲ್ಲರದ್ದು ಆಸೆ, ಬಟ್ ಇವಂದು ಹುಚ್ಚತನ, ಕೇಳಿಲ್ಲ. ಜನನೂ ದಂಗೆ ಎದ್ರು. ಏನು ಒಂದೆರಡು ಘಟನೆಗಳನ್ನು ಹೇಳ್ತೀನಿ. ರಜಾಕಾರರು ಎಷ್ಟು ಕ್ರೂರಿಗಳಂತ ಪಿಕ್ಚರ್ನು ಮಾಡ್ಯಾರ. ಈಗ ರಜಾಕಾರರು ಅಂತ ಪಿಕ್ಚರ್ ಮಾಡ್ಯಾರ, ಪ್ರೇಮ ಹೀರೋನಿ ಅದ್ರಾಗ ನೋಡ್ರಿ ಬೇಕಿದ್ರೆ, ಈಗ ನಿಮ್ಗೆ ಸಿಗ್ತದೆ ಅದು ಯೂಟ್ಯೂಬ್ದಾಗ. ರಜಾಕಾರರು ಅಂತ ಆಗಿನ ಕ್ರೌರ್ಯ ಹೆಂಗಾದಂತ ಪಿಕ್ಚರ್ನು ಮಾಡ್ಯಾರ ಅದನ್ನ ಚಲನಚಿತ್ರ. ರಜಾಕಾರರು ಎಷ್ಟು ಕ್ರೂರಿಗಳಿದ್ರಪ್ಪ ಅಂತಂತಂದ್ರೆ, ಕಲಬುರಗಿಯ ಮಾಗಾವ್ ಅಂತ ಬರ್ತದೆ ಒಂದು ಊರು. ಅಲ್ಲಿ ಕಾರುಣ್ಯ ದಿವಸ, ಕಾರುಣ್ಯ ಗೊತ್ತಲ್ಲ, ಹಳ್ಳಿದಾಗ ಭಾಳ ಸಂಭ್ರಮದಿಂದ ಮಾಡ್ತಾರೆ ಎಲ್ಲ ರೈತ ಬಾಂಧವರು. ಎತ್ತುಗಳಿಗೆ ಏನಪ್ಪ ಅಂತಂದ್ರೆ ಇದು ಮಾಡೋದ್ನಾಗ ಇಡೀ ಊರಿನ ಎಲ್ಲ ಗಂಡ್ಮಕ್ಳು ಒಂದ್ ಕಡೆಗೆ ಹೋಗಿರ್ತಾರೆ ಎತ್ತುಗಳನ್ನೆಲ್ಲ ಶೃಂಗಾರ ಮಾಡಕ. ಆ ಕಾಲ ಆ ಟೈಮನ್ನು ನೋಡ್ಕೊಂಡು ರಜಾಕಾರರು ಊರಿಗೆ ಬರ್ತಾರೆ, ದಾಳಿ ಮಾಡಕ್ ಬರ್ತಾರೆ. ಬರೀ ಹೆಣ್ಮಕ್ಳು ಇರ್ತಾರೆ. ಇವ್ರು ಹೆಣ್ಮಕ್ಳಿಗೆ ಹೊಡೆದು ಬಡದು ಅತ್ಯಾಚಾರ ಮಾಡೋದನ್ನು ನೋಡಿ ಅಲ್ಲಿರ್ತಕ್ಕಂಥ ದಿಟ್ಟ ಮಹಿಳೆಯರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಎಣ್ಣೆಯನ್ನು ಕಾಸ್ತಾರೆ. ಎಣ್ಣೆ ಕಾಸಿ ರಜಾಕಾರ ಮೇಲೆ ಉಗ್ಗುತ್ತಾರೆ. ಅದನ್ನ ನೋಡಿ ರಜಾಕಾರರು ಇನ್ನಾದ್ರೂ ಆಗಲ್ಲ, ಇವ್ರು ನಮ್ಮನ್ನು ಸಾಯಿಸ್ತಾರೆ ಅಂತೇಳಿ ಓಡಿ ಹೋಗ್ತಾರೆ. ಇದು ಒಂದು. ಇಂಥವು ಭಾಳಷ್ಟು ಘಟನೆಗಳವು. ಮಾಗಾವದಾಗ ನಡೆದಿರ್ತಕ್ಕಂಥ ಘಟನೆ, ನಮ್ಮ ಕಲಬುರಗಿಯ ಮಾಗಾವದಾಗ. ಎಲ್ಲಿ ಗಂಡ್ಮಕ್ಳಿಲ್ಲ ಅಲ್ಲಿ ಬಂದು ಹೆಣ್ಮಕ್ಳನ್ನ ಹೊಡೆಯೋದು, ಅವರಲ್ಲಿರ್ತಕ್ಕಂಥ ಬಂಗಾರ ಬೆಳ್ಳಿಯನ್ನು ತಗೋದು, ಅತ್ಯಾಚಾರ ಮಾಡೋದು, ಇಂಥವೆಲ್ಲ ನೋಡಿ ಆ ಹೆಣ್ಮಕ್ಳೇ ಒಂದು ನಾಲ್ಕೈದು ಮಂದಿ ದಿಟ್ಟ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂದ್ರೆ ಸುಡ ಸುಡ ಎಣ್ಣೆ ಕಾಸಿ ರಜಾಕಾರರ ಮೇಲೆ ಉಗ್ಗುತ್ತಾರೆ. ಅದನ್ನ ನೋಡಿ ರಜಾಕಾರ ಓಡಿ ಹೋಗ್ತಾರೆ, ಹಿಂಗಾದ್ರೆ ಬೇಡ, ನಮ್ಮನ್ನು ಇವರು ಹೊಡಿತಾರೆ ಅಂತೇಳಿ. ಮತ್ತೊಂದು ಘಟನೆ ನಡೀತಾರೆ ಕೇಳಿ ಕರೆಕ್ಟಾಗಿ. ಬಡಿಗೇರ ಸೀತಮ್ಮ ಅಂತೇಳಿ ಭಾಳ ಒಂದು ದಿಟ್ಟ ಹೋರಾಟದ ಮಹಿಳೆ. ಆಕೆ ಏನು ಮಾಡ್ತಾಳಪ್ಪ ಅಂತಂದ್ರೆ, ರಜಾಕಾರರು ಮತ್ತೊಂದು ದಿವಸ ಬರ್ತಾರೆ ಹಿಂಗೆ. ಅವ್ರದ್ದು ಏನಪ್ಪ ಅಂತಂದ್ರೆ ಕೆಲಸ ಇದೆ, ಒಡೆಯೋದು, ಬಡಿಯೋದು, ಕಡಿಯೋದು. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಬಂದು ಹೆಣ್ಮಕ್ಳಿಗೆ ಹೊಡೆದು ಬಂಗಾರ ಕಸ್ಕೊಂಡು ಅವ್ರನ್ನ ಅತ್ಯಾಚಾರ ಮಾಡ್ಬೇಕಂತ ಬಂದಿರ್ತಾಳೆ. ಈಕೆ ಸ್ವಲ್ಪ ಧೀರ ಮಹಿಳೆ. ಈಕೆ ಏನು ಮಾಡ್ತಾಳಪ್ಪ ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಮನೆ ಕೂಡಿ ಹಾಕಿರ್ತಾರೆ, ಕೂಡಿ ಹಾಕಿರ್ತಾಳೆ ಈಕೆ. ಅವ್ರು ಬರೋದು ಸುದ್ದಿ ಕೇಳಿ, ನೀವು ಹೋಗ್ರಿ, ಹಿಂದಿನ ಬಾಗಿಲಿಂದ ತಪ್ಸ್ಕೊರಿ, ನಾ ಹೆಂಗನ ಮಾಡಿ ಅವ್ರಿಗೆ ಹೊಡೆದು ಬರ್ತೀನಿ ಅಂತೇಳಿ ಒಬ್ಬಕಿನೇ ಆಕಿನಲ್ಲಿರ್ತಕ್ಕಂಥ ಏನು ಕುಡುಗೋಲು ಇರ್ತದಲ್ಲ, ಅವ್ರನ್ನೆಲ್ಲ ಕಳಿಸಿ ರಜಾಕಾರರು ಒಂದು ಸ್ವಲ್ಪ ಮಂದಿ ಬರೋಣ, ಆ ಮನೆಯಾಗ ಹಾಕೊಂಡು ಅವು ಪಿಸ್ತೂಲ್ ಬಂದೂಕುಗಳು ಇದ್ರು ಕೂಡ ಅವ್ರನ್ನೆಲ್ಲ ಕೊಚ್ಚಿ ಕೊಲೆ ಮಾಡ್ತಾಳೆ. ತನ್ನ ಕುಡುಗೋಲಿಂದ ಕೊಚ್ಚಿ ಕೊಲೆ ಮಾಡಿ ಅವಾಗ ಒಂದು ಓಪನ್ ಮೈದಾನದಾಗ ನಡೀತಿರ್ತದೆ ಇದೇ, ಅಲ್ಲಿ ಬರ್ತಾಳಕಿ. ಕಚ್ಚಿ ಹಾಕೊಂಡು ಬಂದು ವಂದೇ ಮಾತರಂ ಅಂತೇಳಿ ಕೂಗ್ತಾಳೆ. ಎಲ್ಲ ರಜಾಕಾರಿಗೆ ಹೊಡೆದೇ ಬಂದಿರ್ತಾಳೆ ಬಡಿಗೇರ ಸೀತಮ್ಮ ಅಂತಕಿ ಹೆಣ್ಮಗಳು. ನೋಡ್ರಿ, ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಅಬ್ಬಕ್ಕ ದೇವಿ, ಏನು ಇತಿಹಾಸದ ಉದ್ದಕ್ಕೂ ನೋಡ್ತೀವಿ. ಇಂಥ ಮಹಿಳೆಯರು ಹೈದರಾಬಾದ್ ಸಂಸ್ಥಾನದಾಗ ಇದ್ರು. ಆಕೆ ಹೆಸರು ಬಡಿಗೇರ ಸೀತಮ್ಮ ಅಂತೇಳಿ. ರಜಾಕಾರರಿಗೆ ಒಬ್ಬಕಿನೇ ಹೊಡಿತಾಳಕಿ. ಎಲ್ಲ ತನ್ನಲ್ಲಿರ್ತಕ್ಕಂಥ ಕುಡುಗೋಲಿಂದ ಕೊಚ್ಚಿ ಕೊಲೆ ಮಾಡಿ ಆ ರಜಾಕಾರನ ಓಡಿಸ್ತಾಳೆ. ಸೊ ಇಂಥ ಘಟನೆಗಳು ಭಾಳಷ್ಟು ನಡೆದವ ಇತಿಹಾಸದ ಉದ್ದಕ್ಕೂ ನೋಡಿದ್ರೆ. ರಜಾಕಾರದ ಕೆಲಸನೇ ಅದೇ, ಒಡೆಯೋದು ಬಡಿಯೋದು, ಹೆಂಗನ ಮಾಡಿ ನಮ್ಮ ರಾಜ್ಯಕ್ಕೆ ಏನಪ್ಪ ಅಂದ್ರೆ ವಿಧೇಯಕರಾಗಿರೋರು, ಈ ಜನಕ್ಕೆ ಸ್ವತಂತ್ರ ಕೊಡೋದು ಬೇಡ, ನಾವು ರಾಷ್ಟ್ರದಲ್ಲಿ ವಿಲೀನ ಆಗೋದು ಬೇಡ ಅಂತ ಅವ್ರದ್ದೊಂದು ಧ್ಯೇಯ. ಸೊ ಹಿಂಗಿರತ್ನಾಗ ಮತ್ತೊಂದು ಘಟನೆ ನಡೀತಾ ಮುಂಡ್ರಿಗಿ ಏನಪ್ಪ ಅಂದ್ರೆ ಶಿಬಿರವನ್ನು ನಾವು ನೆನಪು ಮಾಡ್ಕೋಬೇಕು. ಗದಗ ಬಲ್ಲಿ ಮುಂಡ್ರಿಗಿ ಅಂತ ಬರ್ತದೆ, ಇಲ್ಲಿ ಮುಂಡ್ರಿಗಿ ಅಲ್ಲ, ಗದಗ ಬಲ್ಲಿನೂ ಕೂಡ ಒಂದು ಮುಂಡ್ರಿಗಿ ಅಂತ ಅದ. ಈ ಎಲ್ಲ ಶಿಬಿರಾರ್ಥಿಗಳಲ್ಲಿ ಏನಪ್ಪ ಅಂತಂತಂದ್ರೆ ಒಂದಿಬ್ಬರು ಮೂವರು ಮುಖಂಡರು ಏನು ಮಾಡ್ತಾರಪ್ಪ ಅಂತಂದ್ರೆ ನಿಜಾಮನ ವಿರುದ್ಧ ಹೋರಾಟ ಬೇಕಂತೇಳಿ. ಅವಾಗೆಲ್ಲ ನಿಜಾಮ್ ಎಲ್ಲಿ ಹೋದ್ರೂ ಪೊಲೀಸರ ಕಡೆಯಿಂದ, ರಜಾಕರ್ ಕಡೆಯಿಂದ ಹೊಡೆಸ್ತಿದ್ರು. ಇವರು ಗುಪ್ತ ಶಿಬಿರವನ್ನು ಮಾಡ್ತಾರೆ. ಗುಪ್ತ ಅಂದ್ರೆ ಯಾರಿಗೆ ತಿಳಿಲಾರ್ದಂಗೆ. ಅವರು ಅಲ್ಲಿ ಏನಪ್ಪ ಅಂತಂದ್ರೆ ಸೈನಿಕರು ಅಂದ್ರೆ ಸ್ವಯಂ ಸೇವಕರನ್ನು ಒಟ್ಟುಗೂಡಿಸೋದು, ನಿಜಾಮನ ವಿರುದ್ಧ ಹೇಗಾದರೂ ಮಾಡಿ ಧ್ವನಿ ಎತ್ತಬೇಕಂತ. ಮುಂಡ್ರಿಗಿ ಶಿಬಿರಕ್ಕೆ ನೋಡ್ರಿ, ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರಿಗೆ ಯಾಕೆ ನೆನಿಬೇಕಂದ್ರೆ ಎರಡು ರೀತಿ ನೆನೆಬೇಕು ಅವರು. ಒಂದು, ಆಲ್ರೆಡಿ ಫಸ್ಟಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಫಸ್ಟಿಗೆ ಸಪೋರ್ಟ್ ಮಾಡ್ತಾರೆ, ಆಮೇಲೆ ಏನಪ್ಪ ಅಂದ್ರೆ ಲಾಸ್ಟಿಗೆ ಇವ ಮಣಿಲಾರ್ದಾಗ ತೊಗೊಂಡ್ ಬರ್ತಾರೆ ಸೈನ್ಯವನ್ನು. ಫಸ್ಟಿಗೆ ಮುಂಡ್ರಿಗಿ ಶಿಬಿರಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಕೆಲವು ತಮ್ಮಲ್ಲಿರ್ತಕ್ಕಂಥ ಜನನ ಕಳಿಸ್ತಾರೆ, ಹೋಗಿ ಬರ್ರಿ, ಅಲ್ಲಿ ಏನು ಗುಪ್ತ ಮಾಹಿತಿ ಅದ ತಿಳ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಮುಂಡ್ರಿಗಿ ಶಿಬಿರದಾಗ ಎಲ್ಲರೂ ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಮುಖ್ಯಸ್ಥರು ನಿಜಾಮನ ಎಲ್ಲ ಈ ಕ್ರೂರತ್ವವನ್ನು, ರಜಾಕಾರರ ಕ್ರೂರತ್ವವನ್ನು ಪತ್ರದ ಮುಖಾಂತರ ಎಲ್ಲಿಗೆ ವಲ್ಲಭಾಯಿ ಪಟೇಲ್ ಅವ್ರಿಗೆ ಕಳಿಸ್ತಾರೆ. ವಲ್ಲಭಾಯಿ ಪಟೇಲ್ ಅವ್ರು ಏನು ಹೇಳ್ತಾರೆ, ಇದನ್ನು ನಿಮ್ಮ ಪತ್ರಿಕೆಗಳಿಗೆ ಕೊಡ್ರಿ, ರಾಷ್ಟ್ರ ಮಟ್ಟದಾಗ ಸುದ್ದಿ ಆಗ್ಬೇಕಿದು, ಹೇಗಾದ್ರೂ ಮಾಡಿ ಪತ್ರಿಕೆಗಳಿಗೆ ತಲುಪಿಸ್ರಿ. ಹೈದರಾಬಾದ್ ನಿಜಾಮನ ಕ್ರೂರತ್ವ, ರಜಾಕಾರರ ಕ್ರೂರತ್ವ ಇಡೀ ದೇಶಕ್ಕೆ ಗೊತ್ತಾಗಬೇಕಂದ್ರೆ ಪೇಪರ್ದಾಗ ಬರಬೇಕದು. ಹಂಗೆ ಮಾಡಂತ ಹೇಳಿ ಹೆಂಗಾದ್ರೂ ಮಾಡಿ ಪೇಪರಿಗೆ ತಲುಪಿಸ್ತಾರೆ. ಅವಾಗಿರೋದು ನಮ್ಮಲ್ಲಿ ಸಂಯುಕ್ತ ಕರ್ನಾಟಕ, ಈಗನೂ ಅದದು ಪೇಪರ್. ಸಂಯುಕ್ತ ಕರ್ನಾಟಕದವರು ಜೀವದಾಸೆ ತೊರೆದೂ ಕೂಡ ನಿಜಾಮನ ಕ್ರೂರತ್ವವನ್ನು ತಮ್ಮ ಪೇಪರ್ನಲ್ಲಿ ಬರೀತಾರೆ. ಬರೆದು ರಾಷ್ಟ್ರವನ್ನೇ ತಮ್ಮ ಕಡೆ ಗಮನ ಸೆಳೆಂಗ್ ಮಾಡ್ತಾರೆ. ಇದನ್ನೆಲ್ಲ ನೋಡಿದ ರಾಷ್ಟ್ರ ನಾಯಕರು, ಅವಾಗ ನೆಹರು ಅವರು ಇದ್ರು ಪ್ರಧಾನಮಂತ್ರಿಗಳು. ನೆಹರು ಅವರು ಹಿಂಗಾದ್ರೆ ಹೆಂಗ, ಎಲ್ಲರೂ ಬಂದಾರ, ಇವ ಒಬ್ಬ ಯಾಕೆ ಇಷ್ಟು ಆಟ ಮಾಡಕತ್ತಾನ, ಹೆಂಗನ ಮಾಡಿ ಇವನಿಗೂ ಸದೆ ಬಡಿಬೇಕು. ಪೂರ್ತಿ ಪೇಪರ್ದಲ್ಲಿ ಇರ್ತಕ್ಕಂಥ ಸುದ್ದಿ ಕೇಳಿ ಅವರಿಗೂ ಕಣ್ಣು ಕೆಂಪಾಗಿ ಬಿಡ್ತಾವೆ, ಎಷ್ಟು ಕ್ರೂರತ್ವ ಇದು, ಎಷ್ಟು ಮಂದಿಗೆ ಈತ ರಾಕ್ಷಸರ ಟೈಪ್ ನಡ್ಕೋಕತ್ತಾನೆ ಅಂತೇಳಿ ಒಂದು ಸಭೆ ಕರೀತಾರೆ ನೆಹರು ಅವರು. 1948 ಸೆಪ್ಟೆಂಬರ್ 12ನೇ ತಾರೀಕು ಒಂದು ಸಭೆ ನಡೀತದೆ ಅಲ್ಲಿ ಡೆಲ್ಲಿದ ಕ್ಯಾಬಿನೆಟ್ದಾಗ. ಕರೆದು ಎಲ್ಲರೂ ಇರ್ತಾರೆ, ಬಲ್ದೇವ್ ಸಿಂಗ್ ರಕ್ಷಣಾ ಮಂತ್ರಿ, ಗೃಹ ಮಂತ್ರಿಗಳು ಸರ್ದಾರ್ ವಲ್ಲಭಾಯ್ ಪಟೇಲ್, ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಮತ್ತು ಬೂಕರ್ ಅಂತಕ್ಕಂಥ ಸೇನಾ ಮುಖ್ಯಸ್ಥ ಇರ್ತಾನೆ ಅವಾಗ, ಮತ್ತು ಕರಿಯಪ್ಪ, ನಮ್ಮ ಕೊಡಗಿನ ವೀರ ಕರಿಯಪ್ಪ ಅವ್ರನ್ನು, ಜನರಲ್ ಕರಿಯಪ್ಪ ಅವರು ಇರ್ತಾರೆ. ಎಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ಏನು ತೀರ್ಮಾನ ಮಾಡ್ತಾರಪ್ಪ ಅಂತಂದ್ರೆ, ಹೆಂಗನ ಮಾಡಿ ಹೈದರಾಬಾದ್ ನಿಜಾಮನ್ನ ಒಡೆದು ಆ ರಜಾಕಾರ ಹಾವಳಿಯನ್ನು ತಪ್ಪಿಸಿ ಅಲ್ಲಿರ್ತಕ್ಕಂಥ ಸಂಸ್ಥಾನವನ್ನು ಕೂಡ ಭಾರತದಾಗ ತೆಕ್ಕೆಗೆ ತಗೊಂಡು ಅಂತೇಳಿ ಒಂದು ನಿರ್ಧಾರ ಆಗ್ತದೆ. ಆವಾಗ ಬೂಕರ್, ಜನರಲ್ ಬೂಕರ್ ಏನು ಮಾಡ್ತಾನ, ಅವ ಏನೋ ನಾನು ಒಲ್ಲ, ಇವರು ಸಶಸ್ತ್ರ ಪಡೆಗಳನ್ನೇ ಕಳ್ಸಮಂತ ಹೇಳ್ತಾರೆ. ಸಶಸ್ತ್ರ ಪಡೆ ಅಂದ್ರೆ ಗೊತ್ತಲ್ಲ, ಸೈನಿಕರನ್ನ ಉಡಾಸದೆ ಶೂಟ್ ಮಾಡೋದು, ಶೂಟ್ ಅಂಡ್ ಸೈಟ್ ಅಂತ ಕರಿತೀವಿ ನಾವು, ಕಂಡಲ್ಲಿ ಗುಂಡು ಕನ್ನಡದಾಗ. ಹಂಗೆ ಆರ್ಡರ್ ಕೊಡ್ತಾರೆ. ಆದ್ರೆ ಅವ ಬುಕರ್ ಒಪ್ಪೋದಿಲ್ಲ, ನಾನು ಇದಕ್ಕೆ ಒಪ್ಪಲ್ಲ, ಸಶಸ್ತ್ರ ಪಡೆ ಬೇಕಾಗಿಲ್ಲ, ನಾನು ನಾಳೆಗೆ ಹುದ್ದೆ ಏನು ಮಾಡ್ತೀನಪ್ಪ ಅಂದ್ರೆ ರಾಜೀನಾಮೆ ಕೊಡ್ತೇನೆ ಅಂತಾರೆ. ನೆಹರು ಅವರಿಗೆ ಟೆನ್ಷನ್ ಆಗ್ತದ, ಇದೇನಿದು ಸೇನಾ ಮುಖ್ಯಸ್ಥನೇ ರಾಜೀನಾಮೆ ಕೊಡ್ತೀನಿ ಅನ್ನಕತ್ತಾನಲ್ಲ ಅಂತಾರಣ. ಅವ್ರು ಸ್ವಲ್ಪ ತಬ್ಬಿಬ್ಬಾಗಿ ಆ ಕಡೆ ಈ ಕಡೆ ನೋಡ್ತಾರೆ. ಅವಾಗ ಸರ್ದಾರ್, ಅದಕ್ಕೆ ಉಕ್ಕಿನ ಮನುಷ್ಯ ಅಂತ ಕರಿತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ. ಬೂಕರಿಗೆ ಒಂದೇ ಮಾತು ಹೇಳ್ತಾರೆ, ಆಯಿತು ನೀನು ಇವತ್ತೇ ರಾಜೀನಾಮೆ ಕೊಡು, ನಾಳೆಗೆ ಹೈದರಾಬಾದ್ಗೆ ನಮ್ಮ ಸೈನ್ಯ ಬಂದೂಕು ತೊಗೊಂಡು ಹೋಗ್ತದ, ಅವನಿಗೆ ನಮ್ಮದು ಪವರ್ ಏನದಂತ ತೋರಿಸ್ತೀವಿ ಅಂತ ಹೇಳ್ತಾರೆ. ಬೂಕರ್ ಆಯ್ತು ರಾಜೀನಾಮೆ ಕೊಟ್ಬಿಡ್ತಾನೆ, ಆದ್ರೂ ಬಿಡಲ್ಲ. ಏನು ಮಾಡ್ತಾರಪ್ಪ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಡೀ ಸೈನ್ಯದ ಒಂದು ತುಕುಡಿಯನ್ನ ಹೈದರಾಬಾದ್ ಕಳಿಸ್ತಾರೆ. ಅದಕ್ಕೆ ಆಪರೇಷನ್ ಪೋಲೋ ಅಂತ ಕರೀತಾರೆ. ಬಹಳ ಚೆನ್ನಾಗಿ ನೆನ್ಪಿಟ್ಕೋರಿ ಈ ಶಬ್ದ, ಆಪರೇಷನ್ ಪೋಲೋ ಆ ಕಾರ್ಯಾಚರಣೆ ಹೆಸರು. ಇಡೀ ಸೈನ್ಯದ ತುಕುಡಿ ಒಂದು ಬಂದು ಇಡೀ ಹೈದರಾಬಾದ್ ಕೋಟೆಯನ್ನು ಸುತ್ತುವರಿತದೆ, ಎಂಟೈರ್ ಹೈದರಾಬಾದ್ ಸುತ್ತುವರೆದು ಗೊತ್ತಾಗ್ತದೆ ನಿಜಾಮ್ಗೆ, ಆಯ್ತಿನ ನಮ್ಮ ಕತೆ ಮುಗೀತು. ಯಾಕಂದ್ರೆ ನಿಜಾಮನ ಬಲ್ಲಿ ಇರ್ತಕ್ಕಂಥ ರಜಾಕಾರರ ಬಲ್ಲಿ, ಅವ್ರ ಬಲ್ಲಿ ಕುಡಲಿ ಏನಪ್ಪ ಅಂದ್ರೆ ಕುಡುಗೋಲವಿದು, ಬಟ್ ನಮ್ಮ ಸೈನಿಕರ ಬಲ್ಲಿ ಒಳ್ಳೊಳ್ಳೆ ಶಸ್ತ್ರಗಳು. ಅವ್ರು ಬಂದದ್ ನೋಡಿ ರಜಾಕಾರನ ಅಂಜಿಬಿಟ್ರು, ಆಯ್ತು ನಮ್ಮದು ಆಟ ಮುಗೀತು, ನಾವಿನ್ನು ಕೊಡ್ಲಿ ಎತ್ತಿದ್ವಿ ಅಂದ್ರೆ ಅವರು AK-47 ಎತ್ತಾರೆ, ಒಂದೇಟಿಗೆ ಶೂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ AK-47 ಗೊತ್ತಲ್ಲ, 100 ಮಂದಿ ಹೊಡಿತದ ಒಂದೇಟಿಗೆ. ಆ ಕಾಲಕ್ಕೆ. ಈಗಂತ್ರ ಅದಕ್ಕಿಂತ ಭಾರಿ ಬಂದ ವೆಪನ್ಸ್ಗಳು, ಈಗ ಬಂದೂಕೇ ಬೇಕಾಗಿಲ್ಲ, ಈಗ ಒಂದು ಹೈಡ್ರೋಜನ್ ಬಾಂಬ್ ಹಾಕಿದ್ಬಿಟ್ರು ಖಲಾಸ್. ಅಂಥ ವೆಪನ್ಗಳು ಇರೋದ್ರಿಂದ ಅಂಜಿಬಿಟ್ರು. ನಿಜಾಮ್ ಏನು ಮಾಡಿದ, ಆಯ್ತಿನ್ನ ಇನ್ನು ನಮ್ಮದು ಆಟ ಮುಗೀತಂತೇಳಿ ಬಂದ. ಯಾರ ಬಲ್ಲಿ?
ಸೇನಾ ಮುಖ್ಯಸ್ಥನ ಬಳಿ ತನ್ನ ಸೇನಾ ಮುಖ್ಯಸ್ಥನನ್ನು ಕಳಿಸ್ತಾನೆ. ರಾಜಿ ಮಾಡ್ಕೊಂಡ್ಬಿಡಮ್ಮ, ಆಯ್ತಿನ್ನ ನಾವು ಕೂಡ ಭಾರತ ಏನಪ್ಪ ಅಂದ್ರೆ ರಾಷ್ಟ್ರದ ವಿಲೀನ ಆಗ್ತೀವಿ ಅಂತೇಳಿ ಬರ್ತಾನೆ. ಬಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಇದೇ ದಿನ 1948 ಸೆಪ್ಟೆಂಬರ್ 17ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಎಲ್ಲ ಏನಪ್ಪ ಅಂತಂದ್ರೆ ತಮ್ಮಲ್ಲಿರ್ತಕ್ಕಂಥ ಎಲ್ಲದನ್ನು ಬಿಟ್ಟುಕೊಟ್ಟು ಸರ್ದಾರ್ ವಲ್ಲಭಾಯಿ ಪಟೇಲ್ ಬಲ್ಲಿ ಬಂದು ಮಂಡಿ ಊರ್ತಾನೆ. ಮಂಡಿ ಊರೋದು ಮೀನ್ಸ್ ಆಯ್ತು, ತಪ್ಪಾಯ್ತು, ನಮಸ್ಕಾರ ಅಂತ. ಅದು ಫೋಟೋ ಈಗ ನಿಮ್ಗೆ ಇಂಟರ್ನೆಟ್ದಾಗ ಸಿಗ್ತದೆ, ನೋಡ್ಬೋದು. ಹಿಂಗೆ ಕೈ ಮುಗಿದಿರ್ತಕ್ಕಂಥದ್ದು ಪಿಕ್ಚರ್ ಆದ ಇಂಟರ್ನೆಟ್ದಾಗ. ನಮಸ್ಕಾರ, ಆಯ್ತು, ಇನ್ನು ನಾವೇನು ತಂಟೆ ಮಾಡಲ್ಲ, ಎಲ್ಲ ನಮ್ಮನ್ನು ಹಿಂದೆ ತಕೋತೀವಿ, ನಾವು ಕೂಡ ಹೈದರಾಬಾದ್ ಸಂಸ್ಥಾನವನ್ನು ಭಾರತದ ರಾಷ್ಟ್ರದಲ್ಲಿ ವಿಲೀನ ಮಾಡ್ತೀವಿ ಅಂತೇಳಿ ಅವತ್ತು ವಿಲೀನ ಮಾಡ್ತಾರೆ. ಅದೇ ದಿನದ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನಾವೇನಪ್ಪ ಅಂದ್ರೆ ಇಷ್ಟು ದಿವಸ ಹೈದರಾಬಾದ್ ಕರ್ನಾಟಕ ಅಂತ ಆಚರಣೆ ಮಾಡ್ತಿದ್ದೀವಿ. ಇದು ನಮ್ಮ ಯಡಿಯೂರಪ್ಪನವ್ರು ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥದ್ದು ಬೇಡ, ಅದು ಏನಪ್ಪ ಅಂದ್ರೆ ರಕ್ತಸಿಕ್ತ ಅಧ್ಯಾಯ ಅದ, ಅದ್ರ ಬದಲು ಕಲ್ಯಾಣ ಆಗಲಿ, ಅದಕ್ಕೆ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಕೊಟ್ಟರು. ಅವತ್ತಿನಿಂದ ನಾವು ಕಲ್ಯಾಣ ಕರ್ನಾಟಕ ಅಂತ ಆಚರಣೆ ಮಾಡ್ಕತ್ತೀವಿ. ಹಿಂದಕ್ಕೆ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತ ಕರಿತಿದ್ವಿ. ಈಗ ಅದನ್ನ ಕಲ್ಯಾಣ ಕರ್ನಾಟಕ ಉತ್ಸವ ಅಂತ ಕರಿತೀವಿ. ಉತ್ಸವ ಅಂದ್ರೆ ಹಬ್ಬ, ಕಲ್ಯಾಣ ಆಗಲಿ ಕರ್ನಾಟಕ. ಈ ಕಲ್ಯಾಣ ಪದ ಬಸವಣ್ಣವರಿಂದ ತಗೊಂಡದ್ದು. ಕಲ್ಯಾಣ ಅಂತಕ್ಕಂಥ ಪದದ ಮೂಲ ಸಂಸ್ಕೃತದ ಕಲ್ಯಾಣಿ. ಕಲ್ಯಾಣಿ ಅಂದ್ರೆ ಗೊತ್ತಲ್ಲ, ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಬಾವಿ, ಅಲ್ಲಿಂದ ತಗೊಂಡ್ರು. ಬಸವ ಕಲ್ಯಾಣದ ಒಂದು ಕೆರೆ ಅದ, ಆ ಕೆರೆಗೆ ಕಲ್ಯಾಣಿ ಅಂತ ಕರಿತಿದ್ರು. ಅದು ಬಸವಣ್ಣನವರು ಬಳಸ್ಕೊಂಡು ಬಸವ ಕಲ್ಯಾಣ ಆಯ್ತು. ಅದೇ ಕಲ್ಯಾಣ. ಕಲ್ಯಾಣ ಅಂದ್ರೆ ಏನಪ್ಪ ಅಂದ್ರೆ ಒಳ್ಳೇದು ಅಂತ ಅರ್ಥ, ಒಳ್ಳೇದಾಗ್ಲಿ ಅಂತ, ಶುಭ ಸಂಕೇತ ಅಂತ ಆ ಹೆಸರನ್ನ ಇಟ್ರು ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ. ಕಲ್ಯಾಣ ಆಗ್ಲಿ, ನಾವೇನು ಹಿಂದುಳಿದ ಪ್ರದೇಶ ಅಂತ ಏನು ಅಣೆಪಟ್ಟಿ ಅದಲ್ಲ, ಅದು ಹೋಗ್ಲಿ, ಈಗಲಿಂದ ಆದ್ರೂ ಕೂಡ ಇಡೀ ಏನಪ್ಪ ಅಂತಂದ್ರೆ ಈ ಸಂಸ್ಥಾನಕ್ಕೆ ಒಳ್ಳೇದಾಗ್ಲಿ ಅಂತ ಈ ಒಂದು ಹೆಸರನ್ನ ಇಟ್ರು, ಕಲ್ಯಾಣ ಕರ್ನಾಟಕ ಅಂತ. ಇಂಥ ಒಂದು ರಕ್ತಸಿಕ್ತ ಇತಿಹಾಸವನ್ನ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಒಂದೇ ಅದು. ಇದನ್ನ ನಾವು ಯಾರೂ ಮರಿಬಾರ್ದು. ನಮ್ಮ ಭಾಗದಾಗ ಈ ಕೇಳಲಿ, ಯಾದಗಿರಿ ಸುತ್ತಮುತ್ತ ನಮ್ಮಲ್ಲಿ ಕೋಲೂರು ಮಹಾದೇವಪ್ಪ ಅಂತ, ಕೋಲೂರು ಮಹಾದೇವಪ್ಪ, ವಿದ್ಯಾಧರ್ ಗುರೂಜಿ, ವಿಶ್ವನಾಥ್ ರೆಡ್ಡಿ ಮುದ್ನಾಳ್, ವೈಜನಾಥ್ ಪಾಟೀಲ್, ಇವರು ನಮ್ಮ ಭಾಗದ ಮುಖ್ಯಸ್ಥರು, ಹೈದರಾಬಾದ್ ಕರ್ನಾಟಕ ಹೋರಾಟಗಾರರು. ಇವರು ನಾವು ಮರೆಯಂಗಿಲ್ಲ. ಇವತ್ತು ನಾವು 371J ಏನು ಪ್ರಮಾಣ ಪತ್ರ ತಗೋತೀವಿ, ನಮ್ಮದೇ ಒಂದು ಏನಪ್ಪಾ ಅಂತಂದ್ರೆ ಸರ್ಕಾರ ನಮಗೆ ಆದಂಥ ಒಂದು ಇದು ಕೊಟ್ಟದು, ಏನಪ್ಪಾ ಅಂತಂದ್ರೆ ವಿಶೇಷ ಸ್ಥಾನಮಾನ ಕೊಟ್ಟದ್ದು. ಅದಕ್ಕೆಲ್ಲ ಈ ಮಹಾತ್ಮರು ಕಾರಣೀಭೂತರು. ಅನೇಕ ಏನಪ್ಪಾ ಅಂತಂದ್ರೆ ತ್ಯಾಗಗಳಾಗ್ಯಾವ. ಇಂದಿನ ಜನ ಅನೇಕ ಮಂದಿ ಇದಕ್ಕಾಗಿ ರಕ್ತವನ್ನು ಸೋಸ್ಯಾರ. ಅದಾದ ನಂತರ ಅನೇಕ ನಾಯಕರು ಏನಪ್ಪಾ ಅಂದ್ರೆ ಹೋರಾಟ ಮಾಡ್ಯಾರ. ಅದ್ರಾಗ ಈ ಒಂದು ಕೆಲವೊಂದು ಹೇಳಿದ್ನಲ್ಲ ಹೆಸರುಗಳು, ವೈಜನಾಥ್ ಪಾಟೀಲ್, ವಿಶ್ವನಾಥ್ ರೆಡ್ಡಿ ಮುದ್ನಾಳ್, ಕೋಲೂರು ಮಹಾದೇವಪ್ಪ ಆಗಿರ್ಬೋದು, ವಿದ್ಯಾಧರ್ ಗುರೂಜಿ ಆಗಿರ್ಬೋದು, ಇವರು ನಮ್ಮ ಭಾಗಕ್ಕೆ, ಎಸ್ಪೆಷಲಿ ಗುಲ್ಬರ್ಗ, ಯಾದಗಿರಿ ಭಾಗಕ್ಕೆ ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕಕ್ಕಾಗಿ ಹೋರಾಡಿರ್ತಕ್ಕಂಥ ಮುಖ್ಯಸ್ಥರು ಇವರೆಲ್ಲ. ಸೊ ಇವರುಗಳನ್ನು ನಾವು ಈ ಸಂದರ್ಭದಲ್ಲಿ ನೆನಿಬೇಕಾಗ್ತದೆ. ನೀವೆಲ್ಲ ಚೆನ್ನಾಗಿ ಓದಿದ್ದೇ ಆದ್ರೆ ಈ ಭಾಗದ 371J ಅಂತ ಕರೀತಾರೆ ನಮಗೆ.
ಕಲ್ಯಾಣ ಕರ್ನಾಟಕದ ಈ 7 ರಾಜ್ಯಗಳಿಗೆ ಸ್ಪೆಷಲ್ ಸ್ಥಾನಮಾನ ಅದ ನಮಗೆ. ಇಲ್ಲಿರ್ತಕ್ಕಂಥ ಏನಪ್ಪ ಅಂದ್ರೆ ನೌಕರಿಗಳು 80% ನಮಗೆ ಕೊಡಬೇಕಂತ ಅದ. ಅದನ್ನು ನೀವು ಬಳಕೆ ಮಾಡ್ಕೋರಿ. ಚಂದ ಓದಿದ್ರೆ ಅಂದ್ರೆ ನಿಮ್ಗೆ ನೌಕರಿ ಗ್ಯಾರಂಟಿ. ಈ ಭಾಗದ ಜನಕ್ಕೆ 80% ಅದ ರಿಸರ್ವೇಷನ್. 20% ಅಷ್ಟೇ ಉಳ್ಕಿದವ್ರು ಬಂದು ಬರೀತಾರೆ ಇಲ್ಲಿ. 80% ಇದೇ ಭಾಗದ ಜನಕ್ಕೆ ಆಗಲಿ, ಈ ಭಾಗದ ಜನ ಕಲ್ಯಾಣ ಆಗಲಿ ಅಂತೇಳಿ ವಿಶೇಷ ಸ್ಥಾನಮಾನ ಕೊಟ್ಟರ. ಸಂವಿಧಾನದ ವಿಶೇಷ ಸ್ಥಾನಮಾನ 371J. ಇದು ನಮ್ಮ ಹೈದರಾಬಾದ್ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಸಲ್ಲಬೇಕು. ಅದಕ್ಕೆ ಭಾಳಷ್ಟು ರಾಜಕೀಯ ವ್ಯಕ್ತಿಗಳ ಏನಪ್ಪ ಅಂತಂದ್ರೆ ಹೋರಾಟನೂ ಅದ, ಅವರ ಒಂದು ಪರಿಶ್ರಮನೂ ಕೂಡ ಇದ್ರಾಗ ಅದ. ಇದನ್ನು ನೀವು ಚೆನ್ನಾಗಿ ಓದಿದಿ ಬಳಕೆ ಮಾಡ್ಕೊಂಡಿದ್ದಾದ್ರೆ ಏನಪ್ಪ ಅಂದ್ರೆ ನಮ್ಮ ನಾಡನ್ನು ಕಲ್ಯಾಣ ಕರ್ನಾಟಕವಾಗಿ ಮಾಡಬಹುದು. ನೀವು ಕೂಡ ಸೇವೆಯನ್ನು, ಉತ್ತಮ ಸೇವೆಯನ್ನು ಮಾಡಿ. ಸೊ ಇಷ್ಟು ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕದ ಬಗ್ಗೆ ಒಂದು ಮಾಹಿತಿ. ಇನ್ನು ನೆಕ್ಸ್ಟ್ ಇನ್ನೊಬ್ಬರು ಮಹಾತ್ಮರ ಜಯಂತಿ ಅದ, ವಿಶ್ವಕರ್ಮ ಅಂತ ಅವ್ರ ಹೆಸರು. ಯಾರು ವಿಶ್ವಕರ್ಮಪ್ಪ ಅಂತಂದ್ರೆ ಇಡೀ ಸೃಷ್ಟಿಯ ವಾಸ್ತುಶಿಲ್ಪಿ. ಏನು ಇಡೀ ಸೃಷ್ಟಿ ಅದಲ್ಲ, ಎಲ್ಲ ದೇವಲೋಕ ಭೂಲೋಕ ಎಲ್ಲ ಇದ್ರದ್ದು ಕ್ರಾಫ್ಟ್ಮನ್, ಕರಡು ಪಿತಾಮಹ ಯಾರಪ್ಪ ಅಂತಂದ್ರೆ ವಿಶ್ವಕರ್ಮರು. ವಿಶ್ವಕರ್ಮ ಅವರು ಏನಪ್ಪ ಅಂತಂದ್ರೆ ಇವ್ರದ್ದು ಜನನ ಭಾಳ ಇಂಟ್ರೆಸ್ಟಿಂಗ್ ಅದ. ಈ ಸಮುದ್ರ ಮಥನ ಕಾಲದಾಗ ವಿಷ ಮತ್ತು ಏನ ಅಮೃತಕ್ಕಾಗಿ ರಾಕ್ಷಸರು ಮತ್ತು ದೇವತೆಗಳು ವಾಸುಕಿ ಅಂತಕ್ಕಂಥ ಹಾವನ್ನ ಹಗ್ಗ ಮಾಡಿಕೊಂಡು ಮಂದಾರ ಪರ್ವತವನ್ನ ಕುಡುಗೋಲು ಮಾಡ್ಕೊಂಡು ಕಡಿತಿರ್ತಾರೆ. ಅವಾಗ ಏನಪ್ಪ ಅಂತಂದ್ರೆ 14 ವಸ್ತುಗಳು ಬರ್ತಾವೆ, 14 ದಿವ್ಯ ವಸ್ತುಗಳು, ದೈವಿ ಶಕ್ತಿ ಇರ್ತಕ್ಕಂಥ ವಸ್ತುಗಳು ಬರ್ತಾವೆ. ಅದ್ರ ವಿಶ್ವಕರ್ಮರು ಒಬ್ಬರು ಅಂತ ಹೇಳ್ತಾರೆ. ವಿಶ್ವಕರ್ಮರು ಎಲ್ಲ ದೇವಾನು ದೇವತೆಗಳಿಗೆ ಅರಮನೆಯನ್ನು ಕಟ್ಟಿಕೊಟ್ಟವರು, ದೇವಾನು ದೇವತೆಗಳಿಗೆ ರಥಗಳನ್ನು ಮಾಡಿದವರು ಮತ್ತು ಎಲ್ಲ ಯುಗದಾಗನೂ ಕೂಡ ಅವರ ಒಂದು ಕೈ ಚಳಕ ಅದ. ಫಸ್ಟು ಸತ್ಯಯುಗದಾಗ ಇವರು ಸ್ವರ್ಗವನ್ನು ನಿರ್ಮಾಣ ಮಾಡ್ತಾರೆ. ತ್ರೇತಾಯುಗದಾಗ ಲಂಕಾ, ಶ್ರೀಲಂಕಾ ಅಂತ ಏನು ಕರಿತೀವಲ್ಲ, ಶ್ರೀಲಂಕಾವನ್ನು ನಿರ್ಮಾಣ ಮಾಡ್ತಾರೆ. ಮತ್ತು ದ್ವಾಪರ ಯುಗದಾಗ ಶ್ರೀಕೃಷ್ಣಗ ಏನಪ್ಪ ಅಂತಂದ್ರೆ ದ್ವಾರಕಾ ನಗರವನ್ನು ಕಟ್ಟಿಕೊಡ್ತಾರೆ. ಇವರು ಆವರಿಸಿದ ಕ್ಷೇತ್ರನೇ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ವಿಶ್ವಕರ್ಮರು ಆವರಿಸಿದ ಕ್ಷೇತ್ರನೇ ಇಲ್ಲ, ಅವ್ರು ಇರ್ಲಾರ್ದ ಜಾತ್ರೆ ಇಲ್ಲ. ನೀವು ತೇರು ನೋಡ್ತಿರಲ್ಲ, ಅದೆಲ್ಲ ವಿಶ್ವಕರ್ಮರದೇ. ಶಿಲ್ಪಕಲೆಗಳು <clears throat> ಪ್ರತಿಯೊಂದು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಅಜಂತ, ಎಲ್ಲೋರ, ನೀವು ಎಲ್ಲೇನೋ ಹೋಗ್ರಿ, ಭಾರತದಾದ್ಯಂತ ಎಲ್ಲ ದೇವಸ್ಥಾನಗಳು, ಸೂಕ್ಷ್ಮ ಕೆತ್ತನೆಗಳು ಇವರ ಒಂದು ಸಂತತಿಯ ಕೊಡುಗೆ. ಇವತ್ತು ನಾವು ಶಿಲ್ಪಕಲೆಗಳನ್ನು ನೋಡಿದ್ರೆ ಹಬ್ಬ ಏನು ಚಂದ ಕೆತ್ತ್ಯಾರ ಅಂತೀವಿ, ಅದೆಲ್ಲ ಇವ್ರದ್ದು, ಈ ಒಂದು ವಂಶದ ಒಂದು ಕೊಡುಗೆ ವಿಶ್ವಕರ್ಮರದು. ವಿಶ್ವಕರ್ಮರಿಗೆ 5 ಮಕ್ಕಳು, ಪಂಚಾಳರು ಅಂತ ಕರಿತೀವಿ, ಪಂಚಕರ್ಮರು, ಅಕ್ಕಸಾಲಿಗರು, ಬಡಿಗೇರು, ಹೌದಾ, ನೆಕ್ಸ್ಟ್ ಕಂಬಾರರಾಗಿರ್ಬೋದು. ಇವರೆಲ್ಲ ಏನಪ್ಪ ಅಂದ್ರೆ ಒಂದು 5 ಜಾತಿ ಬರ್ತಾವೆ. 5 ಮಕ್ಕಳು ವಿಶ್ವಕರ್ಮರಿಗೆ, 5 ಮಕ್ಕಳು. ಆ 5 ಮಕ್ಕಳು ಏನಪ್ಪ ಅಂತಂದ್ರೆ 5 ಉಪಕಸಬುಗಳನ್ನು ಮಾಡಿದಕ್ಕಾಗಿ ಇವ್ರಿಗೆ ಏನಪ್ಪ ಅಂತಂತಂದ್ರೆ ಪಂಚಾಳರು ಅಂತ ಕರೀತಾರೆ. ಪಂಚ ಅಂದ್ರೆ 5. ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರಿ ಮತ್ತು ಪಂಚಮ ವೇದವನ್ನು ಬರೀತಾರೆ. ಆ ವೇದದಾಗ ಯಂತ್ರಶಾಸ್ತ್ರ ಮತ್ತು ಏನಪ್ಪ ಅಂದ್ರೆ ಶಿಲ್ಪಕಲಾಶಾಸ್ತ್ರದ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಾಗಂಗೆ ಮಾಡ್ತಾರೆ. ಇವತ್ತು ನಾವು ಶಿಲ್ಪಕಲೆಗಳನ್ನು ನೋಡ್ತೀವಿ ಅಂದ್ರೆ ಅವ್ರ ಕೊಡುಗೆನೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಷ್ಟು ಚಂದ ಕೆತ್ತಾರಲ್ಲಪ್ಪ ಅಂತಂದ್ರೆ ಅದು ಅವ್ರು ಹೇಳಿರ್ತಕ್ಕಂಥ ವಿದ್ಯೆ. 64 ವಿದ್ಯೆಗಳನ್ನು ರೂಢಿಸಿಕೊಂಡಿರ್ತಕ್ಕಂಥ ಮಹಾನ್ ಋಷಿಗಳು. 64 ವಿದ್ಯೆ ಬರ್ತಿತ್ತಂತೆ ಇವರಿಗೆ. ನಮ್ಗೆ 6 ಸಬ್ಜೆಕ್ಟ್ ಓದೋದು ಹೆವಿ ಆಗ್ಯದ. 64 ವಿದ್ಯೆಗಳು ಸುಮ್ಮನೆ ಎಲ್ಲ, ಎಲ್ಲ ವಿದ್ಯೆಗಳನ್ನು ಕರಗತ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಮೇಧಾವಿ ಯಾರಪ್ಪ ಅಂತಂದ್ರೆ ವಿಶ್ವಕರ್ಮರು. ಇವ್ರದ್ದೊಂದು ಎಷ್ಟು ಇವ್ರದ್ದು ಕೆಲಸ ಇಂಪೋರ್ಟ್ ಎಷ್ಟು ಚಂದ ಮಾಡ್ತಿದ್ರ ಅನ್ನೋಕೆ ಒಂದು ದೃಷ್ಟಾಂತ ಬರ್ತದ. ಶಿವ ಮತ್ತು ಪಾರ್ವತಿ ಮದುವೆ ಆಗ್ತದ. ಇದು ರಾಮಾಯಣದಾಗ ಬರ್ತಕ್ಕಂಥ ಒಂದು ದೃಷ್ಟಾಂತ. ಶಿವ ಪಾರ್ವತಿ ಮದುವೆ ಆಗ್ತದ. ಶಿವ ಮತ್ತು ಹೆಂಡತಿಗೆ ಏನಾದರೂ ಕೊಡ್ಬೇಕಲ್ಲ ಗಿಫ್ಟ್. ಅವಾಗ ಹೆಂಡತಿಗೆ ಹೇಳ್ತಾನೆ, ನಾನು ನಿನಗೊಂದು ಬಂಗಾರದ ಅರಮನೆ ಕೊಡ್ತೀನಿ ಅಣ್ಣ, ಖುಷಿ ಆಗ್ತದೆ. ಬಂಗಾರದ ಅರಮನೆ ಕೊಡ್ತೀನಿ ಅಣ್ಣ, ವಿಶ್ವಕರ್ಮರಿಗೆ ಕರೆದು ಹೇಳ್ತಾರೆ, ವಿಶ್ವಕರ್ಮ ಅವರೇ, ನಾನು ಪಾರ್ವತಿಗೆ ಬಂಗಾರದ ಅರಮನೆ ಗಿಫ್ಟ್ ಮಾಡ್ಬೇಕಂದಿನಿ, ನೀವು ಆ ಕೆಲಸವನ್ನು ಮಾಡಿ ಕೊಡ್ಬೇಕಣ್ಣ. ಮತ್ತು ಶಿವ ಅನ್ಸಲಿಕ್ಕೆ ಭಾಳ ವಿಧೇಯಕರಾಗಿ ಒಪ್ಕೋತಾರೆ. ಆಯಿತು ದೇವರೇ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಶಿವ ಏನು ಮಾಡ್ತಾನೆ, ಆ ಅರಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬಂಗಾರವನ್ನು ವಿಶ್ವಕರ್ಮಕ್ಕೆ ಕೊಡ್ತಾರೆ. ವಿಶ್ವಕರ್ಮ ಅವರು ಅಷ್ಟೇ ತಮ್ಮಲ್ಲಿರ್ತಕ್ಕಂಥ ಚಾಣಕ್ಯತೆಯನ್ನು ಬಳಕೆ ಮಾಡಿಕೊಂಡು, ತಮ್ಮ ಮೇಧಾವಿತನವನ್ನು ಬಳಕೆ ಮಾಡಿಕೊಂಡು ಅದ್ಭುತವಾದಂಥ ಅರಮನೆ ಕಟ್ತಾರೆ. ಒಳಗಡೆ ಸೂಕ್ಷ್ಮ ಕೆತ್ತನೆಗಳುಳ್ಳ ಬಂಗಾರದ್ದು ಸುವರ್ಣ ಸೌಧವನ್ನು ಕಟ್ಟಿ ಕೊಡ್ತಾರೆ. ಈಗ ಅದನ್ನು ಉದ್ಘಾಟನೆ ಮಾಡ್ಬೇಕಲ್ಲ, ಅದಕ್ಕೆ ಶಿವ ಏನು ಮಾಡ್ತಾನೆ, ಗೃಹ ಪ್ರವೇಶಕ್ಕೆ, ಆ ಬಂಗಾರದ ಅರಮನೆಯ ಗೃಹ ಪ್ರವೇಶಕ್ಕೆ ತಮ್ಮ ಗುರುಗಳಾದಿರ್ತಕ್ಕಂಥ ಪುಲಸ್ತ್ಯ ಮಹರ್ಷಿಗಳನ್ನು ಕರೀತಾರೆ. ಇವರು ರಾವಣ ಮತ್ತು ಕುಬೇರನ ತಾತ. ಮಹರ್ಷಿ ಕರೆಯೋಣ ಭಾಳಷ್ಟು ಖುಷಿ ಪಡ್ತಾರೆ. ಶಿವ ಮತ್ತು ತನ್ನ ಗುರುಗಳಾದಂಥ ಪುಲಸ್ತ್ಯ ಮಹರ್ಷಿ ಕರೆದು ಏನಪ್ಪ ಅಂದ್ರೆ ಸುವರ್ಣ ಸೌಧವನ್ನು ಉದ್ಘಾಟನೆ ಮಾಡ್ತಾರೆ. ಪುಲಸ್ತ್ಯ ಮಹರ್ಷಿಗಳು ನೋಡಿ ಎಂಥ ಅರಮನೆ ಕಟ್ಟಿನ ಶಿವ, ಏನು ಕೆತ್ತನೆಗಳಿವು ಅಂತ ಬಂಗಾರದಾಗ ಎಲ್ಲ ನೋಡಿ ಪರೇಶಾನ್ ಆಗ್ತಾನೆ. ಕೇಳ್ತಾರೆ, ಗುರು ಕಾಣಿಕೆಗೆ ಏನು ಬೇಕು? ಈಗ ನಾವು ಮನೆಗೆ ಐನಾರು ಬಣ್ಣ ಕೇಳ್ತೀವಲ್ಲ, ಏನು ಬೇಕು ರೀ? ಲಾಸ್ಟಿಗೆ ಅವ್ರಿಗೆ ಗುರು ಕಾಣಿಕೆ ಕೊಡ್ತೀವಿ. ಶಿವನು ಕೇಳ್ತಾನೆ ಪುಲಸ್ತ್ಯ ಮಹರ್ಷಿಗಳಿಗೆ, ಏನು ಬೇಕು ನಿಮ್ಗೆ ಅಂತ ಕೇಳೋಣ. ಆ ಅರಮನೆ ನೋಡಿ ಮಾತೆ ಮೂಕ ವಿಸ್ಮಿತರಾಗಿಬಿಟ್ಟಿರ್ತಾರೆ. ನನಗೆ ಈ ಅರಮನೆನೇ ಕೊಡಂತ ಅಂತಾರೆ. ಅವಾಗ ಶಿವ ಒಂದೇ ಮಾತಾಡ್ಲಾರ್ದಂಗೆ, ಆಯ್ತು ಗುರು ಅಲ್ಲ ಮತ್ತೆ, ಆಯ್ತು ರೀ, ಈ ಅರಮನೆನೇ ತಗೊಂತ ಕೊಡ್ತಾರೆ ಗಿಫ್ಟ್ ಆಗಿ. ಯಾರಿಗೆ? ಪುಲಸ್ತ್ಯ ಮಹರ್ಷಿಗಳಿಗೆ. ಅಂದ್ರ ವಿಶ್ವಕರ್ಮರದ ಕೆಲಸ ಎಂಥದ್ದಂತ, ಯಾರು ಆ ಅರಮನೆ ನೋಡಕ್ ಬಂದಾರ ಅರಮನೆನೇ ಕೇಳಿದ್ರು, ಸುಮ್ ಸುಮ್ಮನೆ ಕೇಳಲ್ಲ. ಅಷ್ಟು ಚಂದ ಕಡ್ದಿರ್ತಾರ, ಅಷ್ಟು ಸೂಕ್ಷ್ಮ ಕೆತ್ತನೆಗಳಿರ್ತಕ್ಕಂಥ ಅರಮನೆಯನ್ನು ನಿರ್ಮಾಣ ಮಾಡಿರ್ತಾರ. ಯಾರಪ್ಪ ಅಂದ್ರೆ ವಿಶ್ವಕರ್ಮರು. ಅದನ್ನು ಗಿಫ್ಟಾಗಿ ಕೊಡ್ತಾರೆ. ಅದನ್ನು ತಂದು ತನ್ನ ಪ್ರೀತಿಯ ಮೊಮ್ಮಗನಾದ ಕುಬೇರ ಕೊಡ್ತಾರೆ. ಯಾರು? ಪುಲಸ್ತ್ಯ ಮಹರ್ಷಿಗಳು. ಕುಬೇರ ರಾವಣನ ತಮ್ಮನೇ ಆತ. ರಾವಣ ಏನು ಮಾಡ್ತಾನ, ಜಗಳ ಯುದ್ಧದಾಗ ಕುಬೇರನ ಸೋಲಿಸಿ ಆ ಅರಮನೆಯನ್ನ ಲಂಕಕ್ಕೆ ತಗೊಂಡು ಹೋಗ್ತಾರೆ. ಅದಕ್ಕೆ ಸುವರ್ಣ ಲಂಕೆ ಅಂತ ಕರಿತಿದ್ರು ಹಿಂದಕ್ಕೆ. ಲಂಕೆ ಯಾವಾಗಲೂ ಬಂಗಾರದ, ಆ ಕಾಲದಾಗ ತ್ರೇತಾಯುಗದಾಗ ಸುವರ್ಣ ಲಂಕೆ ಆಗಿತ್ತು. ಯಾವಾಗ ಮತ್ತೆ ಅದು ರಾವಣನ ದುಷ್ಟತನಕ್ಕೆ ಬಂತು, ಅದು ಶ್ರೀಲಂಕೆ ಆಯಿತು. ಸೊ ಈ ರೀತಿ ವಿಶ್ವಕರ್ಮರು ಏನಪ್ಪ ಅಂತಂದ್ರೆ ಇಡೀ ವಿಶ್ವಕ್ಕೆ ಎಲ್ಲ ಶಿಲ್ಪಕಲೆಗಳನ್ನು, ಯಂತ್ರ ತಂತ್ರಗಳನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಮೇಧಾವಿ. ಆರು ರಥಗಳು ಬರ್ತಾವೆ ನೋಡ್ರಿ, ಪಿಕ್ಚರ್ದಾಗ ತೋರಿಸ್ತಾರೆ, ಹಳಿ ಪಿಕ್ಚರ್ಗಳ ರಾಮಾಯಣ ಮಹಾಭಾರತ ನೋಡ್ರಿಲ್ಲ, ಬಾಣ ಬಿಟ್ರೆ ಹಿಂಗ್ ಸುಯಿ ಅಂತ ಹೋಗ್ತದ, ಏನಂತೀವಿ, ರಥಗಳೆಲ್ಲ ಆಕಾಶದಾಗ ತೇಲಾಡ್ಕೊಂಡು ಬರ್ತಿರ್ತಾವ ನೋಡ್ರಿ. ಆ ಎಲ್ಲ ಆರು ರಥಗಳನ್ನು ಟೆಕ್ನಾಲಜಿ ಹೀಗೆ ಆದಂತಲ್ಲ ಅವಾಗೂ ಇತ್ತು. ಆ ಟೆಕ್ನಾಲಜಿಯನ್ನು ಬಳಸಿದವರು ಯಾರಪ್ಪ ಅಂತಂದ್ರೆ ವಿಶ್ವಕರ್ಮರು. ಆರು ರಥಗಳನ್ನ, ಪುಷ್ಪಕ ವಿಮಾನ, ಅಂತಹ ವಿಮಾನಗಳನ್ನ, ಆರು ರಥಗಳನ್ನ ಏನಪ್ಪ ಅಂತಂದ್ರೆ ರೆಡಿ ಮಾಡಿದವರು ಯಾರಪ್ಪ ಅಂತಂದ್ರೆ ವಿಶ್ವಕರ್ಮರು. ಇವರು ಇವತ್ತಿನ ದಿವಸ ನಾವು ಶಿಲ್ಪಕಲೆಗಳನ್ನ ನೋಡ್ತೀವಿ ಭೂಮಿ ಮೇಲೆ, ಈ ಎಸ್ಪೆಷಲಿ ಭಾರತದಾಗಪ್ಪ ಅಂತಂದ್ರೆ ಇವರ ವಂಶಸ್ಥರೇ ಕಾರಣ. ಎಲ್ಲ ಹಂಪಿ, ಹಳೆಬೀಡು, ಬೇಲೂರು, ಪಟ್ಟದಕಲ್ಲು, ಸೋಮನಾಥಪುರ ಯಾವುದೇ ತಗೋರಿ ನೀವು, ಅದರದ್ದು ಎಲ್ಲ ಮುಖ್ಯ ಕ್ರೆಡಿಟ್ ಯಾರಿಗೆ ಹೋಗ್ಬೇಕಪ್ಪ ಅಂತಂದ್ರೆ ವಿಶ್ವಕರ್ಮ ಅವರಿಗೆ ಹೋಗ್ಬೇಕು. ಇಂಥ ಒಬ್ಬ ಮಹಾನ್ ಸಂತನ ಜಯಂತಿಯನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇವುಗಳನ್ನೆಲ್ಲ ನಾವು ನೆನಪಿನಲ್ಲಿಟ್ಟುಕೊಂಡು ಅವರ ಆದರ್ಶಗಳನ್ನು, ಅವರ ಕಲೆಯನ್ನು ಗೌರವಿಸಬೇಕು ಮತ್ತು ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.